ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈ ಹೆಲ್ತ್ ಮತ್ತು ಎಜುಕೇಶನ್ ವಿಚಾರದಲ್ಲಿ ಯಾವುದೇ ಸರ್ಕಾರಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಅದಕ್ಕೆ ಕಾರಣ ಏನು ಅಂತ?
ನೋಡಿ, ಜನರಿಗೆ ಶಿಕ್ಷಣ ಕೊಟ್ಟಷ್ಟು ಬುದ್ಧಿವಂತರಾಗ್ತಾರೆ. ಬುದ್ಧಿವಂತರಾದಷ್ಟು ಅವರಿಗೆ ತಿಳುವಳಿಕೆ ಬರುತ್ತೆ. ತಿಳುವಳಿಕೆ ಬಂದಾಗ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಬಾರ್ದು ಅನ್ನೋ ಉದ್ದೇಶ ಪ್ರತಿಯೊಂದು ಸರ್ಕಾರಕ್ಕೂ ಇರುವಂತದ್ದು. ಸ್ನೇಹಿತರೆ ನಮಸ್ಕಾರ, ನ್ಯಾಯ ಮಾಧ್ಯಮ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಜೆ.ವಿ. ಶ್ರೀನಿವಾಸರಾವ್ ವಕೀಲರು ಮಾತಾಡೋದು. ಸ್ನೇಹಿತರೆ, ರಾಜ್ಯ ಸರ್ಕಾರಗಳು ಯಾವುದೇ ಇರಲಿ ಮತದಾರರನ್ನ ಬಕ್ರ ಮಾಡಿ ಅವರ ಬಡತನ, ಅಸಹಾಯಕತೆ, ಅನಕ್ಷರತೆಯನ್ನ ಬಂಡವಾಳ ಮಾಡಿಕೊಂಡು ಚುನಾವಣಾ ಸಂದರ್ಭದಲ್ಲಿ ತಾತ್ಕಾಲಿಕ ಭರವಸೆಗಳನ್ನು ನೀಡಿ ಹಣ ಕೊಟ್ಟು ಓಟು ಹಾಕಿಸಿಕೊಂಡು ಗೆದ್ದು ಬಂದ ನಂತರ ಜನಗಳ ಮಧ್ಯೆ ಜಾತಿ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚಿ ಸಮಾಜದಲ್ಲಿ ಪರಸ್ಪರ ದ್ವೇಷದ ಮನೋಭಾವನೆಯನ್ನು ಉಂಟು ಮಾಡ್ತಾ ಇದ್ದಾರೆ. ಪ್ರಜೆಗಳ ಸೇವೆ ಮಾಡೋದನ್ನ ಮರೆತು ಕೇವಲ ತಮ್ಮ ಕಾರ್ಯಕರ್ತರ ಕುಟುಂಬದ ಸದಸ್ಯರ ಸೇವೆ ಮಾಡಿಕೊಂಡು ಭ್ರಷ್ಟಾಚಾರದಲ್ಲಿ ತೊಡಗಿ ಅಧಿಕಾರಿಗಳನ್ನ ದುರುಪಯೋಗ ಮಾಡಿಕೊಂಡು ಸಾರ್ವಜನಿಕರ ತೆರಿಗೆ ಹಣವನ್ನ ಲೂಟಿ ಮಾಡುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದು ನಿಮ್ಮ ಮುಂದೆ ಪ್ರತ್ಯಕ್ಷ ಸಾಕ್ಷಿಯಾಗಿದೆ. ದಿನ ಬೆಳಗಾದ್ರೆ ನೋಡ್ತಾ ಇದ್ದೀವಿ ಪತ್ರಿಕೆಗಳಲ್ಲಿ ಭ್ರಷ್ಟ ಪಿಡಿಒ ಮೇಲೆ ಲೋಕಾಯುಕ್ತ ದಾಳಿ, ಪೊಲೀಸ್ ಮನೆಯಲ್ಲಿ ದಾಳಿ, RTO ಮನೆಯಲ್ಲಿ ದಾಳಿ, ಪೊಲೀಸ್ ಅಧಿಕಾರಿ ಮನೆಯಲ್ಲಿ ದಾಳಿ, ಲೋಕಾಯುಕ್ತ ದಾಳಿ ಅಂತೇಳಿ ಕಂಡು ಬರ್ತಾ ಇದೆ. ರಾಜಕಾರಣಿಗಳು ಸಂಪೂರ್ಣವಾಗಿ ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಳ್ತಾ ಇರೋದು ಈ ಸಂದರ್ಭದಲ್ಲಿ ನಾವು ನೀವು ನೋಡ್ತಾ ಇದ್ದೀರಿ. ಹೀಗಿರುವಾಗ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಭರವಸೆ ನೀಡಿ ಅಧಿಕಾರಕ್ಕೆ ಬಂದು ಈಗ ಒಂದೊಂದೇ ವಿಚಾರಕ್ಕೆ ಬೆಲೆ ಜಾಸ್ತಿ ಮಾಡಿ ಜನರನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಾ ಇದೆ. ನಮ್ಮ ಜನಗಳು ಸುಲಭವಾಗಿ ಜೀವನ ಮಾಡುವಂತಹ ಸಮಸ್ಯೆಗಳಿಗೆ ಬಿಟ್ಟಿ ಭಾಗ್ಯ ಕೊಡುವ ನೆಪದಲ್ಲಿ ಜನರು ಕಟ್ಟಿಕೊಂಡಿರ್ತಕ್ಕಂತಹ ಸ್ವಾಭಿಮಾನದ ಬದುಕಿಗೆ ಬರೆ ಹಾಕಿದೆ ಅಂತಾನೆ ಹೇಳಬಹುದು. ನಮ್ಮ ಜನ ಎಂದೂ ಬಿಟ್ಟಿ ಗ್ಯಾರಂಟಿಗಳನ್ನ ಕೇಳಿದ್ದಿಲ್ಲ, ಅವರಿಗೆ ಅವುಗಳ ಅವಶ್ಯಕತೆನೂ ಇರಲಿಲ್ಲ. ಈ ಗ್ಯಾರಂಟಿಗಳನ್ನು ಜನರಿಗೆ ಕೊಡದಿದ್ರೆ ಅವರಿಗೆ ಎಂದೂ ಸಮಸ್ಯೆನೂ ಆಗ್ತಿರ್ಲಿಲ್ಲ. ಅವು ಜೀವನದ ಜವಾಬ್ದಾರಿಯಾಗಿತ್ತು. ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು ಮೂರು ಸಮಸ್ಯೆಗಳು ಮಾತ್ರ. ಅದು ಉಚಿತವಾಗಿ ಆರೋಗ್ಯ, ಉಚಿತ ಶಿಕ್ಷಣ ಮತ್ತು ಉದ್ಯೋಗಗಳನ್ನ ಕೊಡದೇ ಇರತಕ್ಕಂಥದ್ದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಈ ಮೂರು ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿಕೊಟ್ರೆ ನಮ್ಮ ಜನಗಳಿಗೆ ಬೇರೆ ಇನ್ನೇನ್ ಬೇಕು? ಈ ಮೂರು ಸಮಸ್ಯೆಗಳನ್ನು ಉಚಿತವಾಗಿ ಕೊಡೋದಕ್ಕೆ ಯಾವುದೇ ಸರ್ಕಾರಗಳು ಮನಸ್ಸು ಮಾಡೋದಿಲ್ಲ. ಯಾಕೆಂತಂದ್ರೆ ಅವುಗಳು ಉಳ್ಳವರ, ರಾಜಕಾರಣಿಗಳ, ಪ್ರತಿಷ್ಠಿತ ಸ್ವಾಮೀಜಿಗಳ ಉದ್ಯಮವಾಗಿದೆ. ಶಿಕ್ಷಣ, ಉದ್ಯೋಗ ಮತ್ತು ಆರೋಗ್ಯ ಅನ್ನುವಂಥದ್ದು ಜನರ ಬದುಕಿಗೆ ಬಹುದೊಡ್ಡ ಸಮಸ್ಯೆಗಳನ್ನೇ ಬಂಡವಾಳ ಮಾಡಿಕೊಂಡು ಬಡವರ ರಕ್ತ ಹೀರಿ ಬದುಕುವುದನ್ನೇ ಬಂಡವಾಳಶಾಹಿಗಳು ಉದ್ಯಮಗಳಾಗಿ ಪರಿಣಮಿಸಿದೆ. ಜನರ ಬದುಕಿನ ಬಹುದೊಡ್ಡ ಸಮಸ್ಯೆಗಳನ್ನೇ ಬಂಡವಾಳ ಮಾಡಿಕೊಂಡು ಬಡವರ ರಕ್ತ ಹೀರಿ ಬದುಕುವುದೇ ಬಂಡವಾಳಶಾಹಿಗಳ ಉದ್ಯಮವಾಗಿದೆ.
ಆದ್ದರಿಂದ ಈಗಲಾದ್ರೂ ನಮ್ಮ ಜನಗಳು ಎಚ್ಚೆತ್ತುಕೊಳ್ಳಬೇಕು. ಇಲ್ಲ ಅಂದ್ರೆ ಭವಿಷ್ಯದಲ್ಲಿ ಬಡವರ ಮಕ್ಕಳು ರಸ್ತೆ ಬದಿಯಲ್ಲಿ ಕಸ ಹೊಡೆಯೋಕೆ, ಉಳ್ಳವರ ಮನೆ ಬಾಗಿಲು ಕಾಯೋದಿಕ್ಕೆ, ರಾಜಕಾರಣಿಗಳ ಹಿಂದೆ ನಿಂತು ಜೈಕಾರ ಹಾಕೋದಿಕ್ಕೆ, ಅವರ ಮನೆ ಮುಸುರೆ ಬಟ್ಟೆ ನೆಲ ತೊಳೆಯೋದಿಕ್ಕೆ, ಅವರ ಗುಲಾಮರಾಗಿ ಮಾಡಬಾರದ ಕೆಲಸಗಳನ್ನ ಮಾಡಿ ಜೈಲು ಕಂಬಿ ಎಣಿಸುವ ಹಾಗೆ ಮಾಡ್ತಾರೆ. ಎಲ್ಲ ನಮ್ಮ ಕರ್ನಾಟಕದ ಜನತೆಯು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಈ ಮೂಲಕ ತಮ್ಮೆಲ್ಲರಿಗೂ ಮನವಿ ಮಾಡಿಕೊಳ್ತೇನೆ.